ಪ್ರಶ್ನೆ ಬೀಳ್ಬೇಕಲ್ಲಿ ರಕ್ತ ಅಂತ ಬಿಟ್ಟು ಅಲ್ಲಿ ಶತ್ರು ಮೇಲೆ ವಿಜಯ ಸಾಧಿಸ್ತದಲ್ಲಿ, ಸರಿನಾ?
ಸರಿಮ್ಮ. ಸರಿಮ್ಮ.
ಎಡದೇ ಕಾಲು ಬೆಟ್ಟಲ್ಲಿ ಅನ್ನೋ ಪ್ರಶ್ನೆಯಲ್ಲಿ ಹೆಬ್ಬೆಳಲ್ಲಿ ಇಕ್ಕೋ ಏನಮ್ಮ, ನಿನಗೆ ಜಯ ಅನ್ನೋ ಪ್ರಶ್ನೆ ವಿಚಾರ ಮಾಡ್ಕೊಡ್ತೀನಿ, ಆಯ್ತಾ?
ಹಾಂ ಆಮ್ಮ. ಸರಿ ಸರಿಮ್ಮ.
ಸಾಕಷ್ಟು ಆರ್ಥಿಕ ಪರಿಸ್ಥಿತಿಯ ಪ್ರಾಬ್ಲಮ್ ಇದೆ. ಆರ್ಥಿಕ ಆರ್ಥಿಕ ಪರಿಸ್ಥಿತಿ ಪ್ರಾಬ್ಲಮ್ ಬರೋದಕ್ಕೆ ಉದ್ಯೋಗ ಇಲ್ಲ. ಉದ್ಯೋಗ ಇಲ್ಲದೆ ಇರೋದ್ರಿಂದ ಆರ್ಥಿಕ ಪರಿಸ್ಥಿತಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯ್ತೆ ವಿನಃ ಆ ಎಲ್ಲೇ ಹೋದರೂ ಕೆಲಸ ಸಿಗುತ್ತೆ. ಇನ್ನೇ ನಾಳೆ ಅಪಾಯಿಂಟ್ ಆಗಿ ಡ್ಯೂಟಿಗೆ ಹೋಗಬೇಕು, ಡ್ಯೂಟಿ ಕ್ಯಾನ್ಸಲ್ ಆಗಿರುತ್ತೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬಹಳ ವಿಶೇಷವಾದಂತಹ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಅಮ್ಮನವರ ಸನ್ನಿಧಾನ ಅಂದ್ರೆ ಚಿನ್ನಮಸ್ತಕ ಅಮ್ಮನವರ ಸನ್ನಿಧಾನ. ದೊಡ್ಡಬಳ್ಳಾಪುರದಿಂದ ಏಳು ಕಿಲೋಮೀಟರ್ದಲ್ಲಿ ಇರುವಂತಹ ಅಮ್ಮನವರ ಸನ್ನಿಧಾನದಲ್ಲಿ ಬಹಳಷ್ಟು ಪವಾಡಗಳು ನಡೀತದೆ. ನಮ್ಮ ಇಡೀ ಪ್ರಪಂಚದಲ್ಲಿ ಮೂರೇ ದೇವಸ್ಥಾನಗಳಿರೋದು ಗೈಸ್. ಒಂದು ಜಾರ್ಖಂಡಲ್ಲಿ, ಇನ್ನೊಂದು ಬಿಹಾರಲ್ಲಿ, ಇನ್ನೊಂದು ಕರ್ನಾಟಕದಲ್ಲಿ. ಈ ಮೂರು ದೇವಸ್ಥಾನಗಳು ಮಾತ್ರನೇ ನಮ್ಮ ಇಡೀ ಪ್ರಪಂಚದಲ್ಲಿ ಇರುವಂತಹ ಚಿನ್ನಮಸ್ತಕ ಅಮ್ಮನವರ ಸನ್ನಿಧಾನದಲ್ಲಿ. ಇವಾಗ ಅಮ್ಮನವರ ದರ್ಶನ ಪಟ್ಟು ಅಲ್ಲಿ ಬಂದ ಭಕ್ತಾದಿಗಳ ಹತ್ರ ಕೇಳೋಣ, ಅವರ ಕಷ್ಟ ಏನಿದೆ, ಅಮ್ಮನ ಪರಿಹಾರ ಮಾಡಿದಾರ ಇಲ್ಲ ಅನ್ನೋದು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಬಹಳ ವಿಶೇಷವಾಗುತ್ತೆ, ವಿಡಿಯೋನ ಮಿಸ್ ಮಾಡಬೇಡಿ. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಇವಾಗ ಮಂಗಳಾರತಿ ಸಹ ಆಗ್ತದೆ. ನಿಮ್ಮ ಇಷ್ಟಾರ್ಥಗಳು ಏನಾದರೂ ಇದ್ರೆ ಅಮ್ಮನವರ ಹತ್ರ ಬೇಡಿದ್ರೆ ಖಚಿತವಾಗಿ ಮನೆಯಲ್ಲಿ ಕೂತ್ಕೊಂಡು ಸಹ ನೀವು ಒಂದು ನಿಂಬೆ ಹಣ್ಣಿನಿಂದ ಅಮ್ಮನಿಗೆ ನೀವು ಅರ್ಕೆ ಮಾಡಿದ್ರೆ ನಿಮ್ಮ ಕಷ್ಟಗಳ ಪರಿಹಾರ ಖಚಿತ ಗೈಸ್, ನೂರು ಪರ್ಸೆಂಟ್ ಖಚಿತ. ವಿಡಿಯೋ ಕೊನೆ ತನಕ ನೋಡಿ, ಬಹಳಷ್ಟು ವಿಶೇಷತೆಗಳಿದೆ ಅಮ್ಮನವ್ರಿಗೆ. ಮಂಗಳಾರತಿ ತಗೊಳ್ಳಿ, ನಮ್ಮ ಜೀವನದಲ್ಲಿ ಎಲ್ಲದೂ ಒಳ್ಳೇದಾಗ್ಲಿ ಅಂತ ಆ ತಾಯಿ ಹತ್ರ ಬೇಡ್ಕೊಂಡು ಇಲ್ಲಿ ಬಂದ ಭಕ್ತಾದಿಗಳು ಎಷ್ಟೋ ಕಷ್ಟದಲ್ಲಿದ್ದರು ಅವ್ರ ಹತ್ರ ಸಹ ನಾನು ಮಾತಾಡಿಸಿದ್ದೀನಿ. ಸ್ವಾಮಿಗಳ ಹತ್ರ ಮಾತಾಡಿ ನಾವು ತಿಳ್ಕೊಳ್ಳೋಣ. ವಿಡಿಯೋ ಮಾತ್ರ ಖಚಿತವಾಗಿ ದಯವಿಟ್ಟು ಕೊನೆ ತನಕ ನೋಡಿ, ಆವಾಗಲೇ ನಿಮಗೆ ಅಮ್ಮನವರ ಸನ್ನಿಧಾನದ ಬಗ್ಗೆ ಗೊತ್ತಾಗೋದು ಮತ್ತೆ ಏನು ಕಷ್ಟಕ್ಕೆ ಏನು ಪರಿಹಾರ ಅನ್ನೋದು ಸ್ವಾಮಿಗಳು ಹೇಳಿದ್ದಾರೆ ಗೈಸ್.
ತಗೊಂಡ ಇದನ್ನ ಮೂರು ದಾರಿ ಕೊಟ್ಟ ಜಾಗದಲ್ಲಿ ಒಂದನ್ನ ಹೊಡೆದಾಕಿದ್ದೀನಿ ತಗೊಂಡೋಗಿ ಮನೆಗೆಲ್ಲ ಎಳೆ ತೆಗೆದ್ಬಿಟ್ಟು ಮನೆ ಸೇಲ್ ಮತ್ತೊಂದು ವಿಚಾರ ಐತಲ್ವ, ಅದಕ್ಕೆ ನಾನು ಎಳೆ ತೆಗೆದ್ಬಿಟ್ಟು ಹೊಡೆಯಮ್ಮ ಇದನ್ನ.
ಹಾಂ ಆಯ್ತು. ಹಾಂ
ಹಾಂ,
ಆಯ್ತು.
ಆಯಿತು.
ಅರ್ಥ ಆಯ್ತಾ?
ಹಾಂ
ಇಪ್ಪತ್ತೊಂದು ದಿವಸ ಅಂತ ಕೆಲಸ ಮಾಡ್ಕೊಡ್ತೀನಿ ಹೋಗೋದಕ್ಕೆ ತಗೋ.
ಆಯ್ತು.
ಇಪ್ಪತ್ತೊಂದು ದಿವಸದಲ್ಲಿ
ಹಾಂ,
ಒಂದು ಮೂರು ದಾರಿಲಿ ಒಂದು ಮನೆ ನೀವು.
ಮನೆ ಹತ್ರ ಆ ಮನೆ ಸೇಲ್ ಮತ್ತೊಮ್ಮೆ ಐತಲ್ಲ, ಆ ಮನೆ ಹತ್ರ ಮಾಡಿ ಹೊಡೆಯೋದನ್ನ.
ಹಾಂ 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 ಆಯಿತು ಆಯಿತು.
ಹಾಂ, ಆಯ್ತಾ? ಇನ್ನೊಮ್ಮೆ ಕೂತಿದ್ದು ಹೋಮಕ್ಕೆ ಶತ್ರುಗಳು ಮತ್ತೊಮ್ಮೆ ವಿಚಾರ ಯಥೇಚ್ಛವಾಗಿ
ಹೋಮಕ್ಕೆ ಇನ್ಯಾರು ಕೂತಿದ್ದು ಅಕ್ಕ ಬರ್ರಿ.
ಓಮ ಅವ್ರು ಯಾರೋ ಕೂತ್ಕೊಂಡಿದ್ದು ಅವ್ರು ಮುಂದಕ್ಕೆ
ನಡೀತದಲ್ಲ.
ಈಗ
ಹಾಂ,
ಬನ್ರಿ.
ಬಂದಾರ.
ಶತ್ರು ಕಾಟ ಅನ್ನೋ ವಿಚಾರದ ಬಂದದಲ್ವ ನಲ್ಲೇ?
ಅದು ಸರಿ.
ಹ್ಞೂನಮ್ಮ.
ಹಾಂ, ಶತ್ರುಗಳ ಪ್ರಶ್ನೆಯಲ್ಲಿ ಸರಿನಮ್ಮ.
ಆಮ್ಮ.
ಇನ್ನು ಮುಂದೆ ಅನ್ನೋ ಪ್ರಶ್ನೆಯಲ್ಲಿ ನಿನ್ನ ನಡೀಲಿ ಅವರು ಯಾವ ಥರ ನೋಡ್ತೀನಿ ನಾನು. ನನ್ನ ವಿದ್ಯೆದಲ್ಲಿ ಅನ್ನೋ ಪ್ರಶ್ನೆಯಲ್ಲಿ ನನ್ನ ಅಕ್ಕಂಗಿರಲ್ಲಿ ನೀನೊಂದು ದೇವತೆನ ಮಾಡ್ಕೊಂಡಿದ್ಯಾ ಅಂತ ಕೇಳಿದೆ ನಾನು, ಅಲ್ವಾ?
ಹ್ಞೂನಮ್ಮ. ಹ್ಞೂನಮ್ಮ.
ಈಗ ಅನ್ನೋ ಪ್ರಶ್ನೆ ವಿಚಾರದಲ್ಲಿ ಅವಳು ಅನ್ನೋ ಪ್ರಶ್ನೆಯಲ್ಲಿ ನನ್ನ ಭಕ್ತ ಅನ್ನೋ ವಿಚಾರದಲ್ಲಿ ಲಾಸ್ಟಲ್ಲಿ ಹೋಮದಲ್ಲಿ ಮಾಡೋದ್ನಲ್ಲ ಅವಳೇ ತಾನೆ?
ಹೌನಮ್ಮ. ಹೌನಮ್ಮ.
ಸರಿ ಆಯಿತು. ಅವಳ ಅನುಗ್ರಹ ಸಂಪೂರ್ಣವಾಗಿ ನಮ್ಮ ಪ್ರಶ್ನೆ ಅನುಗ್ರಹ ಆಗ್ತದಮ್ಮ ಈ ಸಲ, ಆಯಿತಾ?
ಆಗಲಿ ಹ್ಞೂಮ್ಮ.
ಅವಳಿಗೆ ಒಂದು ಪೂಜೆ ಪುನಸ್ಕಾರ ಅಂತ ಮಾಡಿಲ್ಲ ಅಮ್ಮನಿಗೆ, ಮಾಡು, ಅರ್ಥ ಆಯ್ತಾ?
ಸರಿಮ್ಮ, ಸರಿಮ್ಮ.
ದೀಕ್ಷೆ ಮತ್ತೊಮ್ಮೆ ವಿಚಾರದಲ್ಲಿ ಅಂತ ತಗೊಂಡಲ್ಲ ಅದನ್ನ.
ಹಾಂ,
ಆವಾಗ ನಮ್ಮ ಹೆಸರಿನಲ್ಲಿ ನಿಷ್ಠೆ ಭಕ್ತಿಯಿಂದ ನಮ್ಮ ವಿಚಾರದಲ್ಲಿ ಮಾಡಿದಂತ ಕೇಳ್ತಾ ಇದ್ದೀನಿ.
ಮಾಡ್ತಾಯಿದ್ದೀನಮ್ಮ.
ಅದು ಮಾಡ್ತಾ ಇದೀಯ.
ಹಾಂ
ಅದು ಅನ್ನೋ ಪ್ರಶ್ನೆಯಲ್ಲಿ ಜಪ ಮಣಿ ಮತ್ತೊಮ್ಮೆ ವಿಚಾರ, ಅರ್ಥ ಆಯ್ತಾ?
ಹಾಂ ಹ್ಞೂಮ್ಮ.
ಅದನ್ನು ಶುದ್ಧಿ ಮತ್ತೊಮ್ಮೆ ಮಾಡ್ಬೇಕಮ್ಮ ಅದನ್ನು. ಅದು ಜೀವ ಪ್ರತಿಷ್ಠೆ ಮಾಡಿಲ್ಲ ಅದಕ್ಕೆ.
ಸರಿಮ್ಮ. ಹಾಂ, ಸರಿಮ್ಮ.
ಜೀವ ಪ್ರತಿಷ್ಠೆ ಮಾಡ್ಕೊಬೇಕು ಅದಕ್ಕೆ. ಜೀವ ಪ್ರತಿಷ್ಠೆ ಮಾಡ್ಕೊಂಡು ಅಂತ ಅದಕ್ಕೆ ನೀನು ಮಾಡೋ ಅಂಥ ವಿಧಾನ ಅದು.
ಹಾಂ,
ಅದು ಮಾಡಿದ್ದೆ ಆದರೆ ದರಿದ್ರಗಳು, ಸರಿನಾ, ಶತ್ರುಗಳಿಂದ ನಿನಗೆ ತೊಂದರೆ ಮತ್ತೊಮ್ಮೆ ಮಾಡ್ತಾರಲ್ಲ ಅದನ್ನೆಲ್ಲ ತುಳ್ಕೊಂತೀನಿ ನಾನು, ಆಯ್ತಾನಮ್ಮ?
ಆಯಿತು. ಹಾಂಮ್ಮ. ಹ್ಞೂ. ಹಾಂ, ಸರಿಮ್ಮ.
ಇಟ್ಟಂಥ ಕೆಲಸ ಕಾರ್ಯಗಳು ನಡಿಬೇಕದನ್ನ. ದುಡ್ಡು ಕಾಸು ಸಮಸ್ಯೆ ಎದುರಾಗೈತೆ, ಆಯಿತಾ?
ಹ್ಞೂನಮ್ಮ. ಹಾಂ,
ಕೊಟ್ಟಂಥ ದುಡ್ಡನ್ನು ಪ್ರಶ್ನೆ ಹಿಂದಕ್ಕೆ ಮತ್ತೊಮ್ಮೆ ಬರ್ತಾ ಅಂತ ಪ್ರಶ್ನೆ ಆಗ್ತದೆ, ಆಯಿತಾ?
ಹೌದಮ್ಮ. ಹಾಂಮ್ಮ.
ಮಾಡಿಸ್ಕೊಡ್ತೀನಿ ಅದನ್ನು ಕೆಲಸನ.
ಹಾಂ, ಹಾಂಮ್ಮ.
ಓಮ್ದಲ್ಲಿ ಅಂತ ಭಸ್ಮ ಅಂತ ಪ್ರಶ್ನೆ ತಗೊಂಡೋಗ್ಬಿಟ್ಟು ನೀರಲ್ಲಿ ಹಾಕಿ ಮನೆಗೆಲ್ಲ ಚಿಮ್ಮೆ ಮಾಡಮ್ಮ ಅದನ್ನು.
ಹಾಂಮ್ಮ. ಹಾಂ, ಸರಿಮ್ಮ.
ಹಾಂ, ಇಟ್ಟಂಥ ಕೆಲಸ ನಾನು ಮಾಡ್ಕೊಡ್ತೀನಿ, ಎಲ್ಲ ಕೊಡಿಲಿ.
ಹಾಂಮ್ಮ.
ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಸರ್, ನಾವು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ.
ಹೌದಾ ಸರ್, ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು ಸರ್?
ಹ್ಞೂ ಸರ್, ಸನ್ನಿಧಾನ ಅಂದರೆ ನಮ್ಮ ಸ್ನೇಹಿತರೊಬ್ಬರು ಇಲ್ಲಿಗೆ ಬಂದು ಹೋಗ್ತಾ ಇದ್ರು.
ಓಕೆ.
ಅವರು ಇರುವ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗಿದ್ರಿಂದ ಸಾಕಷ್ಟು ಅವ್ರ ಹತ್ರ ನಾವು ಹೇಳ್ಕೊಂಡಿದ್ರಿಂದ ಅವ್ರಿಗೆ ಹೇಳ್ಬೇಕನ್ನೋ ಮನಸ್ಸು ಯಾವಾಗಿತ್ತೋ ಗೊತ್ತಿಲ್ಲ.
ಹಾ ಹಾ ಹ್ಮ್ ಹ್ಮ್
ಯಾವುದೋ ಒಂದು ಟೈಮಲ್ಲಿ ಇತ್ತೀಚಿನ ದಿನಗಳಲ್ಲಿ ಅವ್ರು ನಮ್ಗೆ ತಿಳಿಸ್ಕೊಟ್ರು, ಈ ಥರ ಒಂದು ಸ್ಥಳ ಇದೆ, ಇಲ್ಲಿಗೆ ಹೋಗಿ ಇಲ್ಲಿ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ, ಒಂದ್ಸರಿ ಪ್ರಯತ್ನ ಪಡಿ ಅಂತ ನಮ್ಗೆ ಹೇಳಿ ಸರ್.
ಓಕೆ ಓಕೆ
ಆದ್ರೆ ನಾವು ಇಲ್ಲಿ ಬರೋದಕ್ಕೆ ನಾವು ದೊಡ್ಡಬಳ್ಳಾಪುರದಲ್ಲಿ ಇದ್ದು ಈ ಸನ್ನಿಧಾನ ಮತ್ತು ಈ ಊರಿನ ಬಗ್ಗೆ ಗೊತ್ತು, ಈ ಸನ್ನಿಧಾನ ಎಲ್ಲಿದೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹಾ ಹಾ ಓಕೆ ಓಕೆ
ಎಷ್ಟು ಹುಡ್ಕಾಡಿದ್ದೀವ ನಾವು ಆ ದಿವಸ ಇಲ್ಲಿ ಬರುವಾಗ ಟೂ ವೀಲರಲ್ಲಿ ಬಂದು ಸಂದಿಗೊಂದಿ ಈ ಹಳ್ಳಿಯೆಲ್ಲ ಹುಡ್ಕಾಡ್ಕೊಂಡು ಆಮೇಲೆ ಇಲ್ಲಿಗೆ ಬಂದಿದ್ದೀವಿ.
ಹಾ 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 ಓಕೆ ಓಕೆ.
ದೇವಸ್ಥಾನ ಕೊನೆಗೆ ಸಿಕ್ಕಿದೆ ನಮಗೆ.
ಏನ್ ಸಮಸ್ಯೆ ಇತ್ತು ಸರ್ ನಿಮಗೆ?
ಸರ್, ನಮಗೆ ಸಾಕಷ್ಟು ಆರ್ಥಿಕ ಪರಿಸ್ಥಿತಿಯ ಪ್ರಾಬ್ಲಮ್ ಇದೆ.
ಹಾ
ಆರ್ಥಿಕ ಆರ್ಥಿಕ ಪರಿಸ್ಥಿತಿ ಪ್ರಾಬ್ಲಮ್ ಬರೋದಕ್ಕೆ ಉದ್ಯೋಗ ಇಲ್ಲ.
ಹಾ
ಉದ್ಯೋಗ ಇಲ್ಲದೆ ಇರೋದ್ರಿಂದ ಆರ್ಥಿಕ ಪರಿಸ್ಥಿತಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯ್ತೆ ವಿನಃ ಆ ಎಲ್ಲೇ ಹೋದರೂ ಕೆಲಸ ಸಿಗುತ್ತೆ.
ಓಕೆ. ಹಾ
ಇನ್ನೇ ನಾಳೆ ಅಪಾಯಿಂಟ್ ಆಗಿ ಡ್ಯೂಟಿಗೆ ಹೋಗಬೇಕು, ಡ್ಯೂಟಿ ಕ್ಯಾನ್ಸಲ್ ಆಗಿರುತ್ತೆ.
ಹಾ ಓಕೆ.
ಆದ್ದರಿಂದ ಹೌದು, ಸಾಕಷ್ಟು ಕಷ್ಟದಲ್ಲಿದ್ದೀವಿ ಸರ್.
ಕಷ್ಟದಲ್ಲಿದ್ರಿ
ಇವಾಗಲೂ ಸಿಕ್ಕಿ ಇಪ್ಪತ್ತು ದಿವಸ ಆಗಿದೆ.
ಅಂದ್ರೆ ಅಮ್ಮನವ್ರ ಸನ್ನಿಧಾನಕ್ಕೆ ಬಂದ್ಮೇಲೆ?
ಅಮ್ಮ ಸಣ್ಣ ಸನ್ನಿಧಾನಕ್ಕೆ ಬಂದ ಮೇಲೆ ಅಮ್ಮನವರನ್ನು ಮಾತಾಡಿಸಿದ ಮೇಲೆ ಅವ್ರು ನಿನ್ನ ನಾನು ಕೆಲಸ ಮಾಡಿಕೊಡೋ ಜವಾಬ್ದಾರಿ ನಂದು, ನೀನು ನಂಬು ಅಂತ ಹೇಳಿದ ಮೇಲೆ ಕೆಲಸ ಅವರು ಏನು ಮಾಡಿ ನಮಗೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ.
ಹಾ ಹ್ಮ್ ಹ್ಮ್
ಇಲ್ಲಿ ಬಂದು ಹೋಗಿ ಒಂದು ವಾರದ ಒಳಗಡೆ ನನಗೆ ಕೆಲಸ ಸಿಕ್ಕಿದೆ ಸರ್.
ಸಿಕ್ಕಿದೆ.
ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಈ ಕೆಲಸಕ್ಕೆ ರೆಡಿಯಾಗಿ ಬಂದಿರೋದು ನಾನು ಇವಾಗ.
ಓ ಓಕೆ ಓಕೆ.
ಸೆಕೆಂಡ್ ಶಿಫ್ಟ್ ಡ್ಯೂಟಿಗೆ ಹೋಗ್ಬೇಕು ನಾನು ಇವಾಗ.
ಅಂದ್ರೆ ದರ್ಶನ ಮಾಡ್ಕೊಂಡು ಹೊರಟೋಗೋಣ ಹಂಗೆ.
ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಅವ್ರು ಹೇಳಿದ್ದಾರೆ, ನಿಮಗೆ ಕೆಲಸ ಸಿಕ್ತು ಅಂತ ಅಮ್ಮನವ್ರ ಸನ್ನಿಧಿ ಬಿಡಬೇಡಿ, ಅಮ್ಮನವ್ರ ಸನ್ನಿಧಿ ಸದಾ ಬರ್ತಾ ಇರಿ, ಹೋಗ್ತಾ ಇರಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇನ್ನು ಮೊನ್ನೆ ಎಲ್ಲ ಭಾನುವಾರ ಎಲ್ಲ ಬಂದಿದ್ದೀವಿ, ಮೊನ್ನೆ ಭಾನುವಾರ ಬಂದಿದ್ದೀವಿ, ಮೊನ್ನೆ ಶುಕ್ರವಾರ ಬಂದಿದ್ದೀವಿ, ಇವತ್ತು ಬರ್ತಾ ಇದ್ವಿ.
ಓಕೆ. ಬಹಳ ಅದ್ಭುತ. ಹೌದಾ?
ಇವತ್ತು ಅಮಾವಾಸ್ಯೆ ವಿಶೇಷ ದಿವಸ ಇರೋದ್ರಿಂದ ನಾವು ಬಂದಿದ್ದೀವಿ.
ಬಂದಿದ್ದೀರಿ.
ಅಂದರೆ ನಾವು ಇದನ್ನು ಸಾರ್ವಜನಿಕರಿಗೆ ಬಲವಂತವಾಗಿ ಮಾಡಿ ಹೇಳೋಕ್ಕಾಗಲ್ಲ ಈ ಸನ್ನಿಧಾನಕ್ಕೆ ಬನ್ನಿ ಅಂತ.
ಹೌದು. ಹ್ಮ್
ನಮ್ಮ ನಮಗೆ ಒಳ್ಳೇದಾದರೆ ಒಳ್ಳೇದಾಗಿರೋದನ್ನ ನಾವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಂಡಾಗ ಅವ್ರ ಮನಸ್ಸು, ಅವ್ ಅವ್ರ ಇಚ್ಛೆ.
ಹಾ ಹೌದು ಹೌದು.
ಹೌದು
ಬರೋ ಜನಗಳಿಗೆ ಏನ್
ಸರ್, ಬರುವ ಜನಗಳಿಗೆ ಗ್ಯಾರಂಟಿ ನಾ ಈ ಸನ್ನಿಧಾನಕ್ಕೆ ಬಂದರೆ ನಿಮ್ಮ ತೊಂದರೆ ಏನಿದೆ ನಿವಾರಣೆ ಆಗುವುದು ಖಚಿತ, ಖಚಿತ.
ಹ್ಮ್ ಖಚಿತನಾ?
ತಾಳ್ಮೆಯಿಂದ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಡಬೇಕು, ನಂಬಬೇಕು.
ಅಂದ್ರೆ ನೂರು ಪರ್ಸೆಂಟ್. ಓಕೆ
ಯಾವುದೇ ವಸ್ತು ಆಗಲಿ, ಯಾವುದೇ ಕೆಲಸ ಆಗಲಿ, ಯಾವುದೇ ದೇವರೇ ಇರಲಿ, ನಾವು ನಂಬಲಿಲ್ಲ ಅಂತ ಹೇಳಿದ್ರೆ ಯಾವುದೂ ಆಗಲ್ಲ.
ಹಾ ಹಾ ಓಕೆ, ನಂಬಿಕೆ ಬೇಕು.
ಮೇನ್ ನಂಬಿಕೆ ಮುಖ್ಯ, ನಂಬಿಕೆ ಮುಖ್ಯ.
ಧನ್ಯವಾದ ಸರ್, ಬಹಳ ಧನ್ಯವಾದಗಳು.
ಓಕೆ ಓಕೆ, ಹೌದು.
ಯಾಕಂದ್ರೆ ಕಷ್ಟ ಇರೋರೇ ಹೇಳ್ತಾರೆ. ಧನ್ಯವಾದ.
ಮತ್ತೆ ನಮ್ಮ ಮಗನ ವಿದ್ಯಾಭ್ಯಾಸದ ಬಗ್ಗೆ ಕೂಡ ಕೇಳಿದೀವಿ ಸರ್.
ಹ್ಮ್
ವಿದ್ಯಾ ವಿದ್ಯಾಭ್ಯಾಸ ಅಂತ ಹೇಳಿದ್ರೆ ಅವನು ಒಂಥರ ಇನ್ನೂ ಚಿಕ್ಕ ಹುಡುಗ, ಆರನೇ ಕ್ಲಾಸ್ ಐದನೇ ಕ್ಲಾಸ್ ಓದ್ತಾ ಇದ್ದಾನೆ.
ಹಾ ಹಾ
ಹೇಳಿದ ಮಾತು ಕೇಳೋದಿಲ್ಲ, ಒರಟು ಜಾಸ್ತಿ.
ಓಕೆ
ಹಾಂ, ಒರಟು ಜಾಸ್ತಿ. ಅಮ್ಮನಿಗೆ ಸಿಕ್ಕಾಪಟ್ಟೆ ಎದುರುತ್ತರ ಕೊಡ್ತಾನೆ, ಎದುರು ಮಾತಾಡ್ತಾನೆ.
ಓಕೆ
ಈ ಸ್ಥಳಕ್ಕೆ ಕರ್ಕೊಂಬಂದಿದ್ದೀವಿ, ಒಂದೇ ಸಾರಿ ಕರ್ಕೊಂಬಂದಿದ್ದೀವಿ, ಮೊನ್ನೆ ಎರಡನೇ ಬಾರಿ ಕರ್ಕೊಂಬಂದಿದ್ದೀವಿ.
ಹಾ
ಇಲ್ಲಿ ಕರ್ಕೊಂಡು ಬಂದ ಮೇಲೆ ಸ್ವಲ್ಪ ಕೂಲ್ ಆಗಿದ್ದಾನೆ, ಅಮ್ಮನ ಮಾತು ಕೇಳ್ತಾನೆ, ಚೆನ್ನಾಗಿ ಓದ್ತಾನೆ, ಬರಿತಾ ಇದ್ದಾನೆ.
ಹೌದಾ? ಎಲ್ಲ ಅಮ್ಮನ ಕೃಪೆ.
ಎಲ್ಲ ಅಮ್ಮನ ಕೃಪೆ. ಆದ್ರಿಂದ ನಮಗೆ ಈ ಅಮ್ಮನ ಮೇಲೆ ನಂಬಿಕೆ ಬರ್ತಾ ಇದೆ ಇವಾಗ.
ಓಕೆ
ಹಾಂ, ಬರ್ತಾ ಇದೆ, ನಂಬಿದ್ದೀವಿ.
ಓಕೆ,
ಇನ್ನು ಮುಂದೆ ಆ ಅಮ್ಮನಿಗೆ ಸೇರಿದ್ದೆಲ್ಲ.
ಧನ್ಯವಾದ sir.
Okay, thank you sir. Okay, thank you.
Super. ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷತೆಗಳೇನು ಅಂತ ಸ್ವಾಮಿಗಳು ಕೇಳಿದ್ದೀನಿ. ನಿಂಬೆಹಣ್ಣು ಕಟ್ಟಿದ್ರೆ ಏನು ನಮಗೆ ಲಾಭ, ಮತ್ತೆ ಯಾಕೆ ಕಟ್ಟಬೇಕು, ಏನು ಕಷ್ಟಕ್ಕೆ ಏನು ಪರಿಹಾರ ಇದೆ ಅಂತ ಎಲ್ಲವನ್ನು ನಾನು ಕೇಳಿದ್ದೀನಿ. ವಿಡಿಯೋ ದಯವಿಟ್ಟು ಕೊನೆ ತನಕ ನೋಡಿ. ಸ್ವಾಮಿಗಳು ಮಾತಾಡಿದ್ದಾರೆ, ಇಲ್ಲಿ ಬಂದ ಭಕ್ತಾದಿಗಳು ಸಹ ಇನ್ನೂ ಮಾತಾಡಿದ್ದಾರೆ. ಇದನ್ನ ಮಿಸ್ ಮಾಡಬೇಡಿ ಗೈಸ್. ಬನ್ನಿ ಇವಾಗ ಸ್ವಾಮಿಗಳ ಹತ್ರ ಮಾತಾಡೋಣ. ಸ್ವಾಮಿಗಳೇ, ಈ ನಿಂಬೆ ಹಣ್ಣುಗಳೆಲ್ಲ ಕಟ್ಟಿದಾರಲ್ಲ ಭಕ್ತಾದಿಗಳು ಬಂದು, ಆಕ್ಚುಲಿ ಇದು ಏನ್ ಕಟ್ತಾರೆ, ಯಾವಾಗ ಯಾವಾಗ ಕಟ್ತಾರೆ, ಏನು ಪರಿಸ್ಥಿತಿಯಲ್ಲಿ ಈ ಕಟ್ತಾರೆ ನಿಂಬೆ ಹಣ್ಣು?
ಹೌದು. ಇದು ಒಬ್ಬೊಬ್ಬರಿಗೆ ಕೆಲಸ ಕಾರ್ಯಗಳು ಅಡ್ಡಿಯಾಗಿರ್ತವೆ, ಅವರಿಗೆ ಕೆಲಸ ಕಾರ್ಯಗಳು ಅಡ್ಡಿಯಾಗಿರ್ತವೆ ಇಲ್ಲಿ, ಅವರಿಗೋಸ್ಕರ ಅದನ್ನು ಕಟ್ಟಂಥದ್ದು ಇರ್ತದೆ.
ಹಾ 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 ಹಾ
ಮತ್ತು ಹಣಕಾಸು ಸಮಸ್ಯೆ, ಆರೋಗ್ಯದಲ್ಲಿ ಏರುಪೇರು ಆಗ್ತದೆ, ಮಾಟ ಶೂನ್ಯವೆಲ್ಲ ನಡೀತಾ ಇರ್ತವೆ. ಮತ್ತು ಮನೆ ಕಟ್ಟೋ ವಿಚಾರ ಇದಕ್ಕೆ ಮತ್ತು ಅವರು ತುಂಬ ಏನೋ ಒಂದು ಕೆಲಸ ತುಂಬ ವರ್ಷಗಳಿಂದ ಆಗಿರಲ್ಲ ಕೆಲಸ, ಅಂದರೆ ಕೋರ್ಟ್ ವಿಚಾರ ಅಂಥದ್ಕೂ ಅವರು ಕೊಡ್ತಾರೆ, ಇದನ್ನು ಕಟ್ತಾರೆ.
ಹಾ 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 ಹಾ
ಮೂರು ವಾರ ಕಟ್ಟಬೇಕು ಇದನ್ನು ನಿಂಬೆಹಣ್ಣನ್ನ.
ಹೌದಾ? ಹಾ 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 ಹಾ
ಇದು ಕಟ್ಟಿದ್ದು ಅದೇ ಹೇಳಿದ್ನಲ್ಲ, ನಿಷ್ಠೆ ಭಕ್ತಿಯಿಂದ ದೇವಿ ಹತ್ರ ಸಂಕಲ್ಪ ಮಾಡಿ ಕಟ್ಟಿದ್ರೆ ನಾವು ಅಮ್ಮನವ್ರು ಸಣ್ಣ ಮಾತದಲ್ಲೇ ಅನುಗ್ರಹ ಮಾಡ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ.
ಮಾಡ್ತಾರೆ.
ಅದರಲ್ಲಿ ನಮ್ಮ ಇದರಲ್ಲಿ ನಾವು ಯಾವ ಥರ ಅಮ್ಮನ ಮಾಡ್ತೀವಿ ಇದನ್ನು ಮೂರು ವಾರ ನಿಂಬೆಹಣ್ಣು ಕಟ್ಟೋದು ಪದ್ಧತಿ.
ಹೌದಾ? ಇದು ನಿಂಬೆಹಣ್ಣು ಎಷ್ಟು ವಾರ ಕಟ್ಟಬೇಕು ಏನಾದ್ರು ಇದೆ? ಮೂರ್ ವಾರ ಕಟ್ಟಲೇಬೇಕು
ಹಾಂ, ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ಮೂರು ವಾರ ಕಟ್ಟೋ ಅಂಥದ್ದು ಇರ್ತದೆ ನಿಂಬೆಹಣ್ಣು.
ಅಂದ್ರೆ ಅವ್ರ ಸಂಕಲ್ಪ.
ಸಂಕಲ್ಪ ಅವ್ರ ಮೇಲೆ ಇರ್ತದೆ ಸಂಕಲ್ಪ.
ಹಾ ಹಾ
ದೇವಿ ಹತ್ರ ನಾವು ಕೇಳ್ತೀವಿ, ಪ್ರಶ್ನೆ ಮಾಡಿ ಕೇಳಿದಾಗ ಆಗ ಏನಾಗ್ತದೆ, ಅವರು ಅಮ್ಮನವ್ರು ನಮ್ಗೆ ಬರ್ತದೆ ಈ ಥರ ಈ ಥರ ಮಾಡಬೇಕು, ಅವ್ರಿಗೆ ಇಷ್ಟು ವಾರ ನಿಂಬೆಹಣ್ಣು ಕಟ್ಟಿದರೆ ಈ ಥರ ಪರಿಹಾರಗಳಾಗ್ತವೆ ಅಂತ ತಡೆಯ ಮುಖಾಂತರನೂ ಪರಿಹಾರ ಆಗ್ತದೆ.
ಹಾ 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 ಹಾ
ನಿಂಬೆಹಣ್ಣು ಮೇನ್ ಕಟ್ಟಬೇಕು ದೇವಿ ಹತ್ರ.
ಹೌದಾ? ಕಟ್ಟಬೇಕು.
ಹಾಂ ಹೌದು.
Thank you ಸ್ವಾಮಿಗಳೇ, ಧನ್ಯವಾದಗಳು.
ನಮಸ್ತೆ.
ಸನ್ನಿಧಾನದಲ್ಲಿ ಇಲ್ಲಿ ನಾನು ಕೇಳ್ಪಟ್ಟಿದ್ದೀನಿ, ಬಹಳ ಚಮತ್ಕಾರಗಳು ಪವಾಡಗಳು ನಡೀತಾ ಇದೆ ಅಂತ ಕೇಳ್ಪಟ್ಟಿದ್ದೀನಿ.
ಹ್ಮ್ ಹಾ ಹೌದು.
ನೀವು ಈ ಊರ್ನವ್ರೆ ಅಂತ ನಾನು ಕೇಳ್ತಾ ಇದ್ದೀನಿ, ಯಾಕಂದ್ರೆ ಮೊದಲು ತಾನು ಊರ್ ಕಾಪಾಡ್ತಾಳೆ ಅಲ್ವಾ?
ಹ್ಮ್ ಹಾ ಹೌದು, ಫಸ್ಟ್ ಊರ್ನೇ ಕಾಪಾಡ್ತಾರೆ ಅಮ್ಮನವರು.
ನಿಮ್ಗೇನ್ ಒಳ್ಳೇದಾಗಿದೆ ಆ ಅಮ್ಮನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ನಮ್ಗೆ ಇಲ್ಲಿ ನಾವು ಸಂತಾನದ್ದು ಕೇಳಿದ್ದೀವಿ, ಆಗ್ತೈತೆ ಅಂತಾನೆ ಹೇಳಿದ್ದಾರೆ.
ಹಾ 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 ಹಾ
ಮತ್ತೆ ನಮ್ಮ ತಂಗಿಯವ್ರಿಗೆ ಸ್ವಲ್ಪ ಮದುವೆ ಪ್ರಾಬ್ಲಮ್ ಇತ್ತು. ಮದುವೆ ಹುಡುಗ ಬಂದ್ರು ಒಪ್ಕೊಂಡು ಹೋಗ್ತಾರೆ, ಮತ್ತೆ ಆಗ್ದಿದ್ದಂಗೆ ಆಗ್ತಾ ಇತ್ತು. ಸುಮಾರು ಒಂದು ಮೂರ್ ನಾಲ್ಕು ಗಂಡು ಬಂದಾಗ ಹಂಗೆ ಆಗ್ತಾ ಇತ್ತು. ಆಮೇಲೆ ಮತ್ತೆ ಇಲ್ಲಿ ಬಂದು ಕೇಳಿದಾಗ, ಅಮ್ಮನವ್ರ ಹತ್ರ ಕೇಳಿದಾಗ ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅದು ಅಂತ ಹೇಳಿದಾಗ ಇಲ್ಲಿ ಬಂದು ತಡೆ ಎಲ್ಲ ಒಡೆಸ್ಕೊಂಡು ರೆಡಿ ಮಾಡಿದ್ಮೇಲೆ ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲೇ ಮದುವೆ ಫಿಕ್ಸ್ ಆಗೋಗಿತ್ತು ನಮ್ಮದು.
ಹಾ ಹಾ
ಮತ್ತು ಹಿಂಗೆ ಮದುವೆ ಟೈಮಲ್ಲಿನೂ ಎರಡು ಜೊತೆ ವಾಲೆ ಮನೇಲಿ ಇಟ್ಟಿದ್ರೆ ಎರಡು ಜೊತೆ ವಾಲೆನೂ ಕಳೆದೋಗ್ಬಿಟ್ಟಿತ್ತು.
ಹ್ಮ್ ಹಾ
ಅದು ಕಷ್ಟಪಟ್ಟು ದುಡ್ಡು ತಗೊಂಡಿದ್ದೀವಿ ನಾವು.
ಹೌದು
ಕೆಲ್ಸಕ್ಕೆ ಹೋಗಿ ದುಡ್ಡು ತಗೊಂಡಿದ್ವಲ್ಲ ನಾವು, ಆವಾಗ ಮನೇಲಿ ಇಟ್ಟಿದ್ವಿ. ಹಿಂಗೆ ಮದುವೆ ಟೈಮಲ್ಲಿ ಯಾರೋ ಎತ್ಕೊಂಡ್ಬಿಟ್ಟಿದ್ರು ಎರಡು ಜೊತೆ ವಾಲೆ ನನ್ನ, ದೊಡ್ಡದೊಂದು ಜೊತೆ ಚಿಕ್ಕದೊಂದು ಜೊತೆ.
ಹಾ ಹಾ
ಆವಾಗ ಅಮ್ಮನವ್ರ ಹತ್ರನೇ ಬಂದು ನಾನು ಹೇಳ್ಕೊಂಡೆ, ನಮ್ದು ಈ ಥರ ಕಷ್ಟಪಟ್ಟು ತಗೊಂಡ್ರೆ ಒಡವೆ ಈ ಥರ ಕಳೆದೋಗಿದೆ, ನನಗೆ ಬೇಕೇ ಬೇಕಮ್ಮ ನನ್ನ ಒಡವೆ ಅಂತ ಕೇಳಿದೆ.
ಹ್ಮ್
ಆವಾಗ ಅಮ್ಮನವರು ಹೇಳಿ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆಲ್ಲ ಮತ್ತೆ ರಿಪೀಟ್ ಅಲ್ಲೇ ಬಂತು ಅದು ಒಡವೆ ಅಲ್ಲೇ ಬಂತು.
ಹಾ ಹಾ ಅಂದ್ರೆ ಅಮ್ಮನವ್ರ ಪವಾಡಗಳು ತೋರಿಸ್ತಾ ಇರ್ತಾಳೆ.
ಹ್ಞೂ ಹ್ಞೂ ಯಾರ್ಯಾರು ಹೆಂಗೆಂಗಾಗಿದೆ ಗೊತ್ತಿಲ್ಲ, ನಮ್ಗಾಗಿರೋದು ನಮಗೆ ಹೇಳ್ತೀವಿ ನಾವು ಅಷ್ಟೇ.
ಹೌದು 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 ಹೌದು.
ಹಾಂ
ಇಲ್ಲಿ ಬರ್ತಾರಲ್ಲ ಜ ಭಕ್ತಾದಿಗಳು ನೋಡ್ಕೊಂಡು ಅವ್ರಿಗೇನ್ ಹೇಳ್ತೀರಾ ನೀವು?
ಹ್ಞೂ ಅವ್ರಿಗೆ ಹೇಳ್ತೀವಿ ನಾವು, ಇಲ್ಲೆಲ್ಲ ಚೆನ್ನಾಗಾಗಿದೆ, ನಿಮ್ಗೆ ನಿಮ್ಗೆ ಗೊತ್ತಿರೋರು ಅಂತವ್ರಿಗೂ ಹೇಳ್ರಿ, ಇಲ್ಲಿ ಕಷ್ಟ ಪರಿಹಾರಗಳು ಆಗ್ತವೆ, ಮದುವೆ ಆಗ್ದವ್ರು ಮದುವೆದು ತೋರಿಸ್ತಾರೆ, ಮಕ್ಕಳಾಗಿದ್ದವ್ರು ಸಂತಾನನೂ ಮಾಡ್ಕೊಡ್ತಾರೆ. ಮತ್ತು ಕೆಲವು
ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾವು ಒಂದು ಏಳೆಂಟು ವರ್ಷದಿಂದಾನೂ ಬರ್ತೀವಿ ಇಲ್ಲಿಗೆ.
ಹಾ ಹಾ ಅಂದ್ರೆ ಇವರ ಇರೋ ಕಾರಣಕ್ಕಾಗಿ ನಿಮ್ಗೆ ಗೊತ್ತಿದೆ ದೇವಸ್ಥಾನ ಇದೆ.
ಹಾಂ, ಈ ಊರು ಕ ಇರೋದ್ರಿಂದ ಒಂದು ಏಳೆಂಟು ವರ್ಷದಿಂದ ಬರ್ತೀವಿ ನಾವು ಇಲ್ಲಿಗೆ.
ಹಾ ಹಾ ಆಯ್ತಮ್ಮ.
ಹ್ಞೂ, ಏನೇ ಆಗಲಿ ನಾವು ಅಮ್ಮನವ್ರ ಹತ್ರನೇ ಒಂದು ಕಾ ಏನಾದ್ರು ಒಂದು ಮನೇಲಿ ತೊಂದರೆ ಆಗೈತೆ ಅಂದ್ರೆ ಬಿಟ್ಟರು ಅಂದರು ನಾವು ಅಮ್ಮನವ್ರ ಹತ್ರನೇ ಕೇಳಿ ಪರಿಹಾರ ಪಡ್ಕೊತೀವಿ. ಮತ್ತು ಮನೆ ಕಡೆ ಏನಾದ್ರು ತೊಂದರೆ ಆದ್ರೂ ಸಹ ನಾವು ಇಲ್ಲಿಗೆ ಬರೋದು.
ಓಕೆ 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 ಅಂದ್ರೆ ಅಮ್ಮನ್ ಕಾಪಾಡ್ಕೊಂಡ್ ಬರ್ತಾ ಇದ್ದಾಳೆ, ನಂಬಿಕೆ ಅನ್ನೋದು ಇದೆ.
ಹ್ಞೂ ಹ್ಞೂ ನಮಗೆ ನಂಬಿಕೆ ಇಲ್ಲೇ ಇರೋದು, ನಾವು ಅದಕ್ಕೆ ಇಲ್ಲೇ ಬರ್ತೀವಿ.
ಹಾ, ಚಮತ್ಕಾರಗಳು ಮಾಡ್ತಾ ಇದಾರೆ, ಅದಕ್ಕೆ ಬರ್ತಾ ಇದ್ದೀರಾ.
ಹ್ಞೂ, ಅದಕ್ಕೆ ಬರ್ತಾ ಇದ್ವಿ.
ಧನ್ಯವಾದ ಅಮ್ಮ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಹ್ಞೂ.
ಇಲ್ಲಿ ಸ್ವಾಮಿಗಳೇ, ಭಕ್ತಾದಿಗಳು ಬರ್ತಾರಲ್ಲ, ತಡೆ ಓಡಿಸ್ಬೇಕು ತಡೆ ಓಡಿಸ್ಬೇಕು ಅನ್ಕೊಂಡ್ ಬರ್ತಾರೆ, ಅಂತವ್ರು ನೀವೇನ್ ಹೇಳ್ತಾರೆ?
ಹ್ಞೂ
ತಡೆ ಓಡಿಸಿದ್ರೆ ಅದರಿಂದ ಏನ್ ಲಾಭ?
ಇಲ್ಲಿ ತಡೆ ಮಾಡೋದು ಮಹಾಕಾಳಿ ಅಮ್ಮನ ತಡೆ ಮಾಡೋದಿಲ್ಲ ನಾವು.
ಹಾ ಹಾ
ಅಲ್ಲಿ ಏನು ವಿಶೇಷ ಅಂದರೆ ಅಲ್ಲಿ ನಮ್ಮ ಶತ್ರುಗಳಿಗೋಸ್ಕರ ವಿಜಯ ಸಾಧಿಸ್ದಾಗೆ, ಮತ್ತು ಕೋರ್ಟು ಕಚೇರಿ ವ್ಯಾಜ್ಯ ಬಿದ್ದಿರ್ತದೆ, ಅದು ಭೂಮಿ ವಿಚಾರಕ್ಕೆ, ಮತ್ತು ಅಪಮೂರ್ತಿಯಿಂದ ಪಾರು ಮಾಡೋಂಥ ದೇವತೆ ಚಿನ್ನಮಸ್ತ ದೇವಿ.
ಹ್ಮ್ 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 ಹ್ಮ್
ಅಪಮೂರ್ತಿ ಅಂದರೆ ಅರ್ಧ ಬರ್ಧ ಏಜಲ್ಲಿ ಸಾಯ ಅಂತದ್ದು ಇರ್ತದೆ, ಅದನ್ನು ಅದನ್ನೇ ಪರಿಹಾರ ಮಾಡ್ತಾರೆ ದೇವಿ ಚಿನ್ನಮಸ್ತ ದೇವಿ.
ಹ್ಮ್ ಹ್ಮ್
ಮತ್ತು ಇಲ್ಲಿ ನಿಂಬೆಹಣ್ಣು ಕಟ್ಟೋದು ನಮ್ಮ ಹರಕೆ ಕಟ್ತೀವಿ ನಾವು.
ಹಾ ಓಕೆ
ತಡೆಯಿಂದ ಹಲವಾರು ಪ್ರಯೋಜನಗಳಿವೆ, ಅದು ಮಾಡೋಂಥ ಒಳ್ಳೇದಿದೆ, ಕೆಟ್ಟದಕ್ಕೂ ಇದೆ.
ಹ್ಮ್ ಕೆಟ್ಟದ್ದು ಇದೆ. ಹಾ ಹಾ ಹೌದು ಸೊ ಯಾಕಂದ್ರೆ ಮಾಹಿತಿ ಬೇಕು ಸ್ವಾಮಿಗಳೇ, ಬರೋ ಭಕ್ತಾದಿಗಳಿಗೆ ಗೊತ್ತಾಗಲ್ಲ ಏನು ಅಂತ, ಏನ್ ಮಾಡಿದ್ರೆ ಹೆಂಗೆ, ನಮ್ ಕಷ್ಟ ಇರ್ತದೆ, ಎಲ್ಲೋ ಏನೋ ಮಾಡ್ಬಿಡ್ತೀವಿ, ಅದಕ್ಕಾಗಿ ಕೇಳಿದ್ ನಾನು.
ಹ್ಞೂ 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 ಹೌದು,
ಇನ್ನೊಂದ್ ಮಾತೇನಂದ್ರೆ ಅದ್ರಲ್ಲಿ ಎಷ್ಟು ವಾರಗಳು ಏನಾದ್ರೂ ತಡೆ ಓಡಿಸ್ಕೋಬೇಕಾ ಅನ್ನೋದಿದ್ರೆ ಹೇಳಿ.
ತಡೆನೂ ಇದೆ. ಅದನ್ನು ತಡೆ ಬಂದು ಮೂರು ವಾರ ಇರ್ತದೆ ಅದು.
ಹಾ ಹಾ
ನಾವು ಕ ನಿಂಬೆಹಣ್ಣು ಕಟ್ಟಿದಾಗ ತಡೆ ಮಾಡಬೇಕು.
ಓಕೆ
ಒಂದು ಹೊಳೆ ಹತ್ರ ಮಾಡೋದಿರ್ತದೆ, ಒಂದು ಸನ್ನಿಧಾನ ಹತ್ರ, ಒಂದು ಮಶಾಣದಲ್ಲಿ ಅಂತ ಇರ್ತದೆ.
ಹ್ಮ್ ಹ್ಮ್ ಓಕೆ
ಯಾಕೆಂದರೆ ಚಿನ್ನಮಸ್ತ ಬಂದು ಮಶಾಣ ದೇವತೆ ಅಂತ ಹೇಳ್ತೀವಿ ನಾವು.
ಹಾ ಹಾ ಓಕೆ ಅಂದ್ರೆ ರುದ್ರರೂಪಿಣಿ ಅಂತ ಅರ್ಥ.
ಅವಳಿಗೆ ಅಲ್ಲೇ ಹೋಗಿ ಅವ್ರು ರುದ್ರ ರೂಪಿಣಿ ಅಮ್ಮನವರು, ಅದಕ್ಕೋಸ್ಕರ ಮಶಾಣದಲ್ಲಿ ತಡೆ ಮಾಡಬೇಕಾಗ್ತದೆ.
ಓಕೆ
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಮ್ಮನಿಗೆ ವಿಶೇಷವಾಗಿ ಹೋಮ ಮಾಡಿಸ್ತೀವಿ.
ಹ್ಮ್ ಹ್ಮ್
ಶತ್ರು ಮೇಲೆ ಹೋಮ ಅಂತ ಇರ್ತದೆ, ಶತ್ರು ಸಂಹಾರಕ್ಕೆ ಅಂತ ಹೋಮ ಇರೋದು ಚಿನ್ನಮಸ್ತದು.
ಹ್ಮ್
ಮತ್ತು ಮಹಾಕಾಳಿದು ಇಬ್ಬರದ್ದು ನಡೀತಾ ಇರ್ತದೆ.
ಹೌದಾ?
ಹ್ಞೂ
ಆಯ್ತು ಸ್ವಾಮಿಗಳೇ, ಧನ್ಯವಾದಗಳು.
ಮಸ್ತ್.